ಅವ್ರು ನಿಮ್ಮ ಮೇಲೆ ಹಾಕ್ತಾರೆ. ಒಂದು ಕೆಲಸ ಒಂದು ವರ್ಷದಿಂದ ಮಾಡಕ್ಕಾಗಿಲ್ಲ. ಬಹಳಷ್ಟು ಜನ ನೀವು ಒಬ್ರಿಗೊಬ್ರು ಕಮ್ಯುನಿಕೇಶನ್ ಮಾಡ್ರಿ, ಏನಾಗಲ್ಲ. ನಿಮ್ ಸಂಬಂಧಗಳಲ್ಲೇ ಕೆಲಸ ಆಗ್ತಾವ ಅರ್ಧಕ್ಕರ್ಧ. ಒಂದ್ ಕಡೆ ಲೆಟರ್ ಬಂದ ಮೇಲೆ ಅವ್ರು ಯಾರು ಹೋಗ್ಬೇಕು, ಇಲ್ಲ ನಮ್ಮ ಗಮನಕ್ಕೆ ತರಬೇಕು. ಅವತ್ತು ರೈತರದ್ದು ಒಬ್ಬ ಕಬ್ಬು ಸುಟ್ಟು ಒಂದು ವರ್ಷ ಆದ್ರೂ ಇನ್ನೂವರೆಗೂ ಅವ್ರಿಗೆ ರಿಯಿಂಬರ್ಸ್ಮೆಂಟ್ ಮಾಡಕ್ಕಾಗಿಲ್ಲ ಸರ್. ಇನ್ನೂ ಫೈಲ್ ಎಲ್ಲಿ ಐತಂದ್ರೆ AC ಆಫೀಸಲ್ಲಿ ಐತಂತಾರ. ಅದೇ ಶಿರಹಟ್ಟಿ ಭಾಗದಂತ AEE already ಕೊಡಿಸಿದ 2 ಲಕ್ಷ 3 ಲಕ್ಷ ರೂಪಾಯಿ ನಾವು ಅವ್ನಿಗೆ ಪರಿಹಾರ ಕೊಡಿಸಿದ್ವಿ. ಕೆರಳಿ ಊರಲ್ಲಿ ಒಬ್ಬ ರೈತನಿಗೆ ಕೆರಳಿ ಊರಲ್ಲಿ 2,49,000 ಪರಿಹಾರ ಕೊಡಿಸಿವಿ. ಇಲ್ಲಿ ಕೊರಳಲ್ಲಿ ಆದಂತ ಒಬ್ಬ ರೈತರಿಗೆ ಕೊಡಕ್ಕಾಗಿಲ್ಲ ಇನ್ನೂವರೆಗೂ. ನಮ್ಮ ಮನೆ ಭಾಗ ಒಂದು ವರ್ಷ ಆಯ್ತು ಫೈಲ್ ಪುಟ್ಟಪ್ ಆಗಿ. ಅವ್ರಿಗೆ ಫೋನ್ ಮಾಡಿ ನಾವು ಒಂದು ಬಹುಶಃ ಒಂದು 50 ಸಲ ಹೇಳಿರ್ಬೇಕು ನೋಡಿ ಸರ್. ಆ ಚೆನ್ನಪ್ಪನ ಇವ್ರು ಕುಡಿಸಿದ್ರೆ 50 ಸಲ ಒಬ್ಬ ಶಾಸಕರು ಫೋನ್ ಮಾಡಿ ಹೇಳಿದ್ರು. ಎಷ್ಟು ಲೆವೆಲ್ ನಮ್ಮ ಪರಿಸ್ಥಿತಿ ಇದೆ.
ನಮ್ಮ ಆಫೀಸ್ ಅಲ್ಲಿ SC ಆಫೀಸ್ನಲ್ಲಿ ಸ್ಯಾಂಕ್ಷನ್ ಆಗುತ್ತೆ.
ಹೌದಂದ್ರೆ ಯಾರು ಮಾಡ್ಬೇಕು?
ಇಲ್ಲ, ನಾವು ರಿಮೈಂಡ್ ಮಾಡಿದ್ವಿ ಸರ್.
ಹೌದಪ್ಪ, ಅವ್ರದ್ದು ನಿಮ್ದು ಗ್ಯಾಪ್ ಅಷ್ಟೇ 1 ವೀಕ್, ನನಗೆ ಪಕ್ಕಾ ಗೊತ್ತಿದೆ. ಶಿರಟ್ಟಿಯಲ್ಲಿ ಆದಂಥದ್ದು ಒಂದು ವಾರ ಅಷ್ಟೇ ಗ್ಯಾಪ್. ಫಸ್ಟ್ ಶಿರಟ್ಟಿಯಲ್ಲಿ ಆಯ್ತಲ್ಲಿ ಆ ಇನ್ಸಿಡೆಂಟ್ ಆಗ್ತದೆ, ಒಂದೇ ವೀಕ್ ಗ್ಯಾಪ್ ಐತಿ ಅಂತದ್ದು. ಅವ್ರದ್ದು ಆಲ್ರೆಡಿ ನಾನು ಚೆಕ್ ಕೊಟ್ಟು 3 ತಿಂಗಳ ಮೇಲೆ ಆಯ್ತು.
ನಮ್ಮಲ್ಲಿಂದ ಇದು ಕಳಿಸಿ ಸರ್, ವರದಿ ಯಾವಾಗ ಕಳಿಸಿ ಸರ್.
ನಿನ್ ಜವಾಬ್ದಾರಿಯಪ್ಪ ಅದು, ನೀನ್ ಯಾರಿಗೆ ಕಳಿಸ್ತೀವೋ ಬಿಡ್ತೀವಿ. ನಿಮ್ಮ ಮೇಲ್ನೋಟ ಇರುವಂತ ಅಧಿಕಾರಿಗಳಿಗೆ ಮಾತಾಡಕ್ಕಾಗ್ಲಿಕ್ಕಂದ್ರೆ ಹೆಂಗ್ರಿ? ನೀವು ಯಾವ ಅಧಿಕಾರಿಗಳ ಜೊತೆ ಮಾತಾಡಿರಿ? ಯಾರು ಡಬಲ್ ಇ ಜೊತೆ ಕಮ್ಯುನಿಕೇಶನ್ ಮಾಡಿದೀರಾ?
ಡಬಲ್ ಜೊತೆ ಮಾತಾಡಿದ್ವಿ ಸರ್. SC ಅವ್ರಿಗೆ ಮೊನ್ನೆ ತಾವು ಸುಮ್ಮನೆ ಹೇಳಿದಾಗ ಹೇಳಿದ್ವಿ ಸರ್. ನೆಕ್ಸ್ಟ್ ಪರಿಹಾರ ಕಮಿಟಿ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರು ಸರ್. ವರದಿ ಎಲ್ಲ ನಮ್ಮಲ್ಲಿಂದ ಅವಾಗನೇ ಕೂಡಲೇ ಸಬ್ಮಿಟ್ ಮಾಡಿದ್ವಿ ಸರ್. ಎಲೆಕ್ಟ್ರಿಕ್ ಇನ್ಸ್ಪೆಕ್ಟರ್ ಯಾವಾಗ ಇನ್ಸ್ಪೆಕ್ಷನ್ ಮಾಡಿ ಹೋಗ್ತಾರಲ್ಲ, ಆ ಹಿಂದೆನೇ ಸಬ್ಮಿಟ್ ಮಾಡಿರ್ತೀವಿ ಸರ್ ನಾವು ಪ್ರತಿಯೊಂದು ಯಾವ್ದು ಅಪಘಾತ ವರದಿಗಳು ಆದ್ರೂ.
ಪ್ರತಿ ವರ್ಷ ನಡೆಯುವಂತಹ ಕಾರ್ಯಕ್ರಮವನ್ನ ಅವು ಯಾವುವು ವಿಳಂಬ ಆಗದೆ ಆ ಕಾರ್ಯಕ್ರಮವು ನಾವೆಲ್ಲ ಆಯೋಗದಲ್ಲಿ ಸೇರಿದಂತ ವಿಚಾರವನ್ನ ನಾವೆಲ್ಲ ಗಮನದಲ್ಲಿ ತರಬೇಕು. ಇವತ್ತು ಏನು ಹೊಸ ಕಾರ್ಯಕ್ರಮ ಸರ್ಕಾರ ಘೋಷಣೆ ಮಾಡಿದೆ, 5 ಗ್ಯಾರಂಟಿಗಳ ಬಗ್ಗೆ ಸುಮಾರು 53,000 ಕೋಟಿಯನ್ನ ನಾವು ಹೋದ ವರ್ಷ ಖರ್ಚು ಮಾಡಿದ್ವಿ.
ಅಲ್ಲಿ ಹೊಸದಾಗಿ ಬಂದಿರುವಂತಹದ್ದು ನಮ್ಮ ತಾಲೂಕಿನಲ್ಲಿ ಸುಮಾರು 8,000 ಜನ ನಮ್ಮ ಹತ್ರ ಇನ್ನೂ ಭೌತಿಕ ಖಾತೆಯನ್ನು ಮಾಡಿಸ್ಕೊಳ್ಳೋದನ್ನ ಖಾತೆದಾರರು ಹಾಗೆ ಉಳಿದಿದ್ದಾರೆ. ಅಂದ್ರೆ ಹಳೆ ತಲೆಮಾರಿನಲ್ಲೇನೆ ಆಸ್ತಿ ಇದೆ, ಈಗ ಮೊಮ್ಮಕ್ಕಳು ಅಥವಾ ಮರಿ ಮೊಮ್ಮಕ್ಕಳು ಅದನ್ನ ಎಂಜಾಯ್ ಮಾಡ್ತಾರಂತ ಪೊಸಿಷನ್ ಅಲ್ಲಿ ಇದಾವೆ. ಸೊ ಅದನ್ನು ಸಮೇತ ಬದಲಾವಣೆ ಮಾಡಿ ಈಗ ತಾಲೂಕಿನಾದ್ಯಂತ ಎಲ್ಲಾ ಕಡೆನೂ ಲೀಸ್ಟ್ ನ ಪಬ್ಲಿಷ್ ಮಾಡಿದ್ವಿ. ಎಲ್ಲಾ ಗ್ರಾಮಗಳಲ್ಲೂ ಸಹ 57 ಗ್ರಾಮದಲ್ಲೂ ಹೋಗಿ ಪಬ್ಲಿಷ್ ಮಾಡಿದಾವೆ. ಅದರ ನಂತರ ಸ್ಪೆಷಲ್ ಡೇ ಪ್ರತಿ ಗ್ರಾಮಕ್ಕೂ ಒಂದೊಂದು ದಿನಾಂಕನ ಡೇಟ್ ಫಿಕ್ಸ್ ಮಾಡ್ಕೊಂಡು.
ನಾವೇ ಸ್ವತಃ ಅಲ್ಲಿಗೆ ಹೋಗ್ತಾ ಇದ್ದೀವಿ ಸರ್. DC sir ಮೊನ್ನೆ ವೆಂಕಟಾಪುರಕ್ಕೆ ಸಹ ಬಂದಿದ್ದಿದೆ. ಹಾಗೆ ಯಾರ್ಯಾರು ರೈತರು ಅದರಲ್ಲಿ ಇನ್ವಾಲ್ವ್ಮೆಂಟ್ ತಗೊಂಡಿಲ್ಲ ಅಂದ್ರೆ ಡಾಕ್ಯುಮೆಂಟ್ಸ್ ಅದರಲ್ಲಿ ಭೌತಿಕ ಖಾತೆ ಆಗಿರುವಂತವ್ರು ಯಾರು ಖಾತೆದಾರರಿದ್ರೆ ಅವ್ರ ಡೆತ್ ಸರ್ಟಿಫಿಕೇಟ್, ವಂಶವೃಕ್ಷ ಅದನ್ನ ಕೊಟ್ರೆ ನಾವು ಆಧಾರ್ ಸೀಡಿಂಗ್ ಬೇಸಿಸ್ ಮೇಲೆ, ಅಂದ್ರೆ ಅವ್ರಿಗೆ OTP ಮತ್ತೆ ಆಧಾರ್ ಲಿಂಕ್ eKYC ಮಾಡ್ಕೊಳ್ಳೋದ್ರ ಮೂಲಕ ಈ ಖಾತೆನ ಮಾಡಿ ಕೊಡ್ತಾ ಇದ್ದೀವಿ. ಇದೊಂದು ವಿಶೇಷ ಸರ್. 8,000 ಜನ ನಮ್ಮ ತಾಲೂಕಲ್ಲಿ ಇದ್ದಾರೆ. ಸೊ ಅವ್ರಿಗೆ ನಾವು ಈಗ ಆಲ್ರೆಡಿ ನಮ್ಮ ಜಿಲ್ಲೆ ಪೈಲಟ್ ಜಿಲ್ಲೆಯಾಗಿ ನಮ್ಮನ್ನ ಆಯ್ಕೆ ಮಾಡ್ಕೊಂಡಿತ್ತು. ಅದರಲ್ಲಿ ಈಗ ಆಲ್ರೆಡಿ ಸಾಫ್ಟ್ವೇರ್ ಸಹ ಇಂಟ್ರೊಡ್ಯೂಸ್ ಮಾಡ್ಕೊಟ್ಟಿದ್ದಾರೆ.
ಇಲ್ಲ ಸರ್, ಕಳಿಸಿದ್ವಿ ಸರ್ ನಾವು. ಆದ್ರೆ ಬಹಳಷ್ಟು ಅನುದಾನಿತ ಶಾಲೆಗಳು ಇರೋದ್ರಿಂದ ಅದು ರಿಜೆಕ್ಟ್ ಆಗ್ತಾ ಇದೆ ಸರ್. ಇಲ್ಲಿ ಈ ಶಾಲೆಗಳಿಗೆ ಪರ್ಮಿಷನ್ ಕೊಟ್ಟಿದ್ರಿಂದ ಅನುದಾನಿತ ಶಾಲೆಗಳಿದ್ದಿದ್ರಿಂದ ರಿಜೆಕ್ಟ್ ಆಗ್ತಾ ಬಂದಿದೆ ಸರ್.
ನಮ್ಮ ಡಿಪಾರ್ಟ್ಮೆಂಟ್ ಈಗ JJM scheme ನಡೀತಾ ಇದಾವೆ ಸರ್. ಈಗ ಒಟ್ಟು ಮುಂಡರಗಿ ತಾಲೂಕಿನಲ್ಲಿ ರೋಡ್ ಭಾಗದಲ್ಲಿ 31 ವರ್ಕ್ ಇದ್ದು ಸರ್. ಅದರಲ್ಲಿ ಶಿರಹಟ್ಟಿ ಭಾಗದಲ್ಲಿ 26 ವರ್ಕ್ ಇದ್ದು ಸರ್. 26ರಲ್ಲಿ 4 ಡ್ರಾಪ್ ಆಗಿದಾವೆ ಸರ್. ಇದು ಶಿರಹಟ್ಟಿ ಭಾಗದಲ್ಲಿ ಹೆಸರೂರು, ಬಿದ್ರಳ್ಳಿ, ಕುಂಬಗೋಳ ಮತ್ತು ವಿಠಲಾಪುರ ಡ್ರಾಪ್ ಆದವು ಸರ್. ಇದು ಶಿಫ್ಟಿಂಗ್ ವಿಲೇಜಸ್ ಅಂತ. ನಾವು ಮತ್ತೆ ಈಗ ಹೋದ ತಿಂಗಳು ಗ್ರಾಮ ಪಂಚಾಯತಿಯಲ್ಲಿ ಮತ್ತೆ ಇದು ಮಾಡಿದ್ವಿ ಸರ್, ಗ್ರಾಮ ಸಭಾ ಮಾಡಿದ್ವಿ. ಬಿದ್ರಳ್ಳಿ ಮತ್ತು ಹೆಸರೂರವರು ನಮಗೆ ವರ್ಕ್ ಬೇಕಂತ ಹೇಳಿದ್ರು sir, JJM work. But Gumgol ಮತ್ತು ವಿಠಲಾಪುರದವರಿಂದ ನಮಗೆ ಗುಮ್ಗೋಳದಲ್ಲಿ ಇನ್ನೂ ವರ್ಕ್ ಇದು ಮಂದಿ ಯಾರು ಶಿಫ್ಟ್ ಆಗಿಲ್ಲ, ಬೇಡ ಅಂತ ಹೇಳಿದ್ರು. ಮತ್ತು ವಿಠಲಾಪುರದಲ್ಲಿ ಇನ್ನೂ ಜಾಗ ಐಡೆಂಟಿಫೈ ಆಗಿದೆ, ವರ್ಕ್ ಡೌನ್ ಪ್ರೋಗ್ರೆಸ್ ಇದೆ, ಈಗ ಸದ್ಯ ಬೇಡ ಅಂತ ಹೇಳಿದ್ರು ಸರ್. ಅದು ಬಿಟ್ಟರೆ ಮತ್ತೆ ರೋಡ್ ಭಾಗದ 31
ಅಲ್ಲ, ಒಂದ್ ನಿಮಿಷ. ಮತ್ತೆ ಬಿದ್ರಳ್ಳಿದು ಮತ್ತೆ ಅದನ್ನ ಏನ್ ಮಾಡಿದ್ರಿ? ಈಗ ಶಿಫ್ಟ್ ಆಗೈತಿ, ಎಲ್ಲ ಆಗೈತಲ್ಲ,
ಅವ್ರು ಒಂದು ಠರಾವ್ ಕೊಟ್ಟಿದ್ದಾರೆ ಸರ್. ಅವರು ಠರಾವ್ ಕೊಟ್ಟಿದ್ದಾರೆ ಸರ್. ಅವರು ನಾವು ವರ್ಕ್ ಬೇಕಂತ ಕೊಟ್ಟಿದ್ದಾರೆ ಸರ್.
ಏನಂತೇಳಿ ಮುಂದೆ ನೀವೇನ್ ಮಾಡಿದ್ರಿ?
ಬಿದ್ರಳ್ಳಿದು ಸರ್ ನಮ್ದು ಏನು ಮಾಡಿದ್ರು, ನಾವು ಡಿವಿಷನ್ಗೆ ಸಬ್ಮಿಟ್ ಮಾಡಿದ್ದೀವಿ ಸರ್. ಅದು ಮಾಡಿದ್ರು ಸರ್.
ಮಾಡಿರಾ?
ಅವರು JJM 2 ಅಲ್ಲಿ ತೊಗೊಂತೀವಿ ಅಂತ ಹೇಳ್ತಾ ಇದ್ದಾರೆ ಸರ್. ಈಗ next scheme sir, JJM 2.
JJM Okay. ಬೇರೆ ಬೇರೆ JJM work ಏನಾಗಿದೆ?
ಈಗ ರೋಡ್ ಭಾಗದಲ್ಲಿ 31 ವರ್ಕ್ ಇದಾವೆ ಸರ್ ನಮ್ಮ.
ಅಲ್ಲ, ನನ್ನ ಭಾಗದ ಹೇಳ್ರಿ. JJM ಎಷ್ಟು ವರ್ಕ್ ಕಂಪ್ಲೀಟ್ ಆಗಿದೆ, ಎಷ್ಟು ವರ್ಕ್ ಆಗಿಲ್ಲ?
ಶಿರಟ್ಟಿಯಲ್ಲಿ 26 ವರ್ಕ್ ಇದಾವೆ ಸರ್ ಶಿರಹಟ್ಟಿ ಭಾಗದಲ್ಲಿ. ಅಲ್ಲಿ 4 ಡ್ರಾಪ್ ಆಗಿದ್ದು 22 ವರ್ಕ್ ನಾವು ತೊಗೊಂಡಿದ್ದೀವಿ ಸರ್.
ಏನಾಗಿದೆ?
22 ವರ್ಕ್ ನಾವು ಆನ್ ಇದು ತೊಗೊಂಡಿದ್ದೀವಿ ಸರ್, ವರ್ಕ್ ಮಾಡಿದ್ದೀವಿ ಅದರಲ್ಲಿ.
ತಗೊಂಡಿರಿ, ಮುಂದೇನೈತೆ ಹೇಳಿ. ನೀನು ಯಾರ್ದ ಹೇಳ್ದ ಕೇಳಿ ಬಿಲ್ ಮಾಡೋದು?
ಇಲ್ಲ ಸರ್, ಹಾಂ
ಸಿಂಗ್ಟಾಲೂರ್ದು ಏನಿದೆ ಕಂಡೀಷನು?
ಸಿಗ್ನಲ್ ಏನೈತೆ ಸರ್?
ಏನಿದೆ ಸಬ್ಮಿಟೆಡ್ ಏನಂತ ಕೊಟ್ಟಿಯಾ?
ಸರ್ ಸಿಗ್ನಲ್ ಏನಿದೆ
ಕಂಪ್ಲೀಟೆಡ್ ಏನು ಕೊಡು ನನಗೆ.
ಸರ್? ಸಿಗ್ನಲ್ ವರ್ಕ್ ಕಂಪ್ಲೀಟ್ ಆಗಿದೆ ಸರ್. ಅದು ಕಂಪ್ಲೀಟ್ ಆಗಿದೆ ಸರ್.
ಕಂಪ್ಲೀಟ್ ಆಗಿದೆ.
ಅವರು ನೀವು ಮಾತಾಡಿ ಸರ್, ಅದು ಮಾತ್ರ ನಾವು ವಿಸಿಟ್ ಮಾಡಿಕೊಂಡು.
ನಿನ್ನ ಫೋಟೋ ಏನ್ ಕಳಿಸಿದ್ದೆ ನಾನು? ನೀನ್ ಮತ್ತೆ ಅದೇ ಕಂಪ್ಲೀಟ್ ಆಯ್ತು, ನೀರ್ ಬರ್ಲತ್ತೆ.
ಇವತ್ತು ನಮ್ಮ KEB ಅವರು ಕೂಡ ಒಂದೊಂದು ಭಾಗದಲ್ಲಿ ಸಮಸ್ಯೆ ಅದಾವ ನಿಮ್ಮ, ಅದನ್ನ ನೀವು ಕರಿತೀವಿ ಅವಾಗ ಎಲ್ಲರಿಗೂ ಹೇಳ್ರಂತೆ. ಹಿಂಗೆ ಎಲ್ಲ ವಿವಿಧ ಇಲಾಖೆಗಳ ನಿಮ್ಮ ಪ್ರಗತಿಯನ್ನ ತಿಳಿಸ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನೀವು ಮಾಡ್ಬೇಕು. ಈಗ ನಮಗೂ ಏನು ಅವಸರ ಇಲ್ಲ, ಎಲ್ಲ ಕಾರ್ಯಕ್ರಮ ಮುಗಿಸಿವಿ. ನೀವು ದಯಮಾಡಿ ಒಂದೆರಡು ತಾಸು ನಮ್ಮ ಜೊತೆ ಸಮಯವನ್ನ ಕಳಿಬೇಕಂತೇಳಿ ನಾವು ನಿರ್ಧಾರ ಮಾಡೀವಿ. ನೀವು ಅದಕ್ಕೆ ಒಪ್ಪುವರಿ ಅನ್ನೋ ಮಾತು ಹೇಳಿ ಸನ್ಮಾನ್ಯ ಡಾಕ್ಟರ್ ಲಮಾಣಿ ಅವರು ಒಂದೆರಡು ಮಾತು.